ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಚಿಕ್ಕನಾಯಕನಹಳ್ಳಿಯ ಹಳ್ಳಿ ಹುಡುಗ ಶಶಿ ಮಾತಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಈ ಬೋರ್ ಕೊರಿತಾ ಇರೋದು ಪಾಂಡವಪುರ ತಾಲೂಕು ನೀಲ್ನಹಳ್ಳಿ ಗ್ರಾಮ. ನೀಲ್ನಹಳ್ಳಿ ಗ್ರಾಮದಲ್ಲಿ ಇದು ಎರಡನೇ ಪಾಯಿಂಟ್ ಫ್ರೆಂಡ್ಸ್. ಮೊದಲನೇ ಪಾಯಿಂಟ್ನಲ್ಲೂ ಒಂದು ಎರಡೂವರೆ ಇಂಚ್ ನೀರು ಬಿದ್ದಿತ್ತು. ಇದು ಎರಡನೇ ಪಾಯಿಂಟು. ಈ ಪಾಯಿಂಟಲ್ಲಿ ಮೂವತ್ತಡಿಗೆ ಎರಡೂವರೆ ಇಂಚು ನೀರು ಬಿದ್ದಿತ್ತು ಫ್ರೆಂಡ್ಸ್ ಇದರಲ್ಲಿ. ಮತ್ತು ಅರವತ್ತಡಿ ಕೇಸಿಂಗ್ ತಗೊಂತು. ಕೇಸಿಂಗ್ ಪೈಪ್ ಹಾಕಿದ್ಮೇಲೆ ಮೇಲೆ ಬಿದ್ದಿದ್ದ ನೀರು ಬರಲಿಲ್ಲ, ಯಾಕೆಂದರೆ ಅವರು ಕೇಸಿಂಗ ಜಲ್ದಿ ಮಾಡ್ಸಾಕಿರಲಿಲ್ಲ. ಹಾಗಾಗಿ ಮತ್ತೆ ನಾನ್ನೂರು ಅಡಿಗೆ ಅಷ್ಟೇ ನೀರು ಬರ್ತಾಯಿದೆ ನೋಡಿ. ನೀರು ಯಾವ ರೀತಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮತ್ತು ಯಾರಾದರೂ ಪಾಯಿಂಟ್ ಮಾಡಿಸೋರಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಬೇರೆ ವಿಡಿಯೋದಲ್ಲಿದೆ ನೋಡಿ. ನಂಬರ್ ತೊಗೊಂಡು ಕಾಲ್ ಮಾಡಿ ಹೇಳಿ, ಬಂದು ಪಾಯಿಂಟ್ ಮಾಡಿಕೊಡ್ತೀನಿ. ಒಳ್ಳೆ ನೀರು ಬಿದ್ದಿದೆ ಫ್ರೆಂಡ್ಸ್, ನನ್ನ ಪಾಯಿಂಟಲ್ಲಿ ಚೆನ್ನಾಗಿ ನೀರು ಬರ್ತಾಯಿದೆ, ಎಲ್ಲವರಲ್ಲೂ ಬಂದಿದೆ ನೀರು. ನೋಡಿ, ಕಾಲ್ ಮಾಡಿ ಬಂದು ಮಾಡಿಕೊಡ್ತೀನಿ. ಹಾಗೆ ನಮ್ಮ ಸಮಸ್ತ ಜನತೆಗೂ ಹಾಗೂ ನಮ್ಮ ರೈತರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಫ್ರೆಂಡ್ಸ್.